ತುಂಗಭದ್ರಾ ಜಲಾಶಯದ ಹತ್ತೊಂಬತ್ತನೇ ಗೇಟ್ ಮೊದಲನೇ ಹಂತದ ದುರಸ್ತಿ ಯಶಸ್ವಿಗೊಂಡಿದೆ. ಜಲಾಶಯದಿಂದ ಹರಿದು ಬರುತ್ತಿದ್ದ ನೀರಿನ ಮಟ್ಟ ಇಪ್ಪತ್ತು ಅಡಿ ಉಳಿಸಲು ತಜ್ಞರು ಯಶಸ್ವಿಗೊಂಡಿದ್ದಾರೆಂದು ಉನ್ನತ ಮಾಹಿತಿಗಳಿಂದ ಲಭ್ಯವಾಗಿದೆ. ಬೆಳಗಿನಿಂದ ಮಾಧ್ಯಮ ಮತ್ತು ಪತ್ರಕರ್ತರನ್ನ ನಿರ್ಬಂಧ ಹೇರಿದಂಥ ಜಿಲ್ಲಾಡಳಿತ ಮತ್ತು ಜಲಾಶಯದ ದುರಸ್ತಿ ಕಾಮಗಾರಿಯಲ್ಲಿ ತೊಡಗಿದ ತಜ್ಞರ ತಂಡ ಈಗ ಯಶಸ್ಸು ಕಂಡಿದೆ ಎಂದು ಮಾಹಿತಿ ದೊರಕಿದೆ. ಇಡೀ ರಾತ್ರಿ ಇನ್ನೂ ಎರಡು ಗೇಟ್ಗಳನ್ನು ಕೂಡಿಸಲು ತಜ್ಞರ ತಂಡ ಮುಂದಾಗುತ್ತಿದೆ ಎಂದು ಮಾಹಿತಿ ಲಭ್ಯವಾಗಿದೆ. ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಮಟ್ಟ ನಿಲ್ಲಿಸಲು ತಜ್ಞರ ತಂಡ ಹರಸಾಹಸ ಪಡುತ್ತಿರುವ ಹಿನ್ನೆಲೆಯಲ್ಲಿ ರೈತರು ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ತಜ್ಞರ ತಂಡ ಯಶಸ್ವಿಯಾಗಿ ತುಂಗಭದ್ರಾ ಜಲಾಶಯದ ಗೇಟ್ ದುರಸ್ತಿ ಮಾಡಲಿ ಎಂದು ಆಶಿಸೋಣ.
ಒಂದು ಲಿಫ್ಟ್ ಮಾಡ್ಬೇಕಾದ್ರೆ ಲಿಫ್ಟ್ ಮಾಡಿ ಬೇರೆ ಕಡೆ ಕಳ್ಸ್ಬೇಕು. ಇಲ್ಲ, ನಾವೆಲ್ಲ ಇರುತ್ತೆ ಗಾಡಿ ಬರೋಲ್ಲ. ಅಲ್ಲ, ಹೊರಗೆ ಹೋಗಿ ಅದು ಅದು ಅಲ್ಲ, ಅದನ್ನ ಏನಾದ್ರು ಒಂದು ಗಾಡಿ ಹೊರಗೆ ಹೋಗಿ, ಒಂದು ಗಾಡಿ ಹೊರಗೆ ಒಳಗೆ.